BTV ಬಿಗ್ ಇಂಪ್ಯಾಕ್ಟ್. ಪರಮ ಭ್ರಷ್ಟಾಚಾರಿ ಬಸವಾಚಾರಿ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಭ್ರಷ್ಟಾಚಾರಿ ಅಧಿಕಾರಿಗೆ ಸಾರ್ವಜನಿಕರಿಂದ ಅವಮಾನಕಾರಿ ಸನ್ಮಾನ. ಭ್ರಷ್ಟಾಚಾರ ಮಾಡಿದ್ದಕ್ಕೆ ಪೇಟ ತೊಡಿಸಿ ಶಾಲು ಹೊದಿಸಿ ಸನ್ಮಾನವನ್ನ ಮಾಡಿದ್ದಾರೆ. ಮಹದೇವಪುರ ಕೆಆರ್ಎಸ್ ಪಾರ್ಟಿ ಕಾರ್ಯಕರ್ತರಿಂದ ಭಾರಿ ಆಕ್ರೋಶ. ಬಿಟಿವಿ ವರದಿ ನೋಡಿ ಭ್ರಷ್ಟ ಬಸವಾಚಾರಿಗೆ ಸನ್ಮಾನ ಮಾಡಿದ ಜನತೆ. ಮಹದೇವಪುರ ವಲಯದ ಕಂದಾಯ ಅಧಿಕಾರಿಗೆ ಬಸವಾಚಾರಿ ಸನ್ಮಾನದ ನಂತರ ಬಸವಾಚಾರಿ ಭ್ರಷ್ಟಾಚಾರದ ಬಗ್ಗೆ ಗುಣಗಾನ. ಸನ್ಮಾನದಿಂದ ತೀವ್ರ ಮುಜುಗರಕ್ಕೆ ಒಳಗಾದ ಬಸವಾಚಾರಿ. 50 ಕೋಟಿ ಆಸ್ತಿ ತೆರಿಗೆ ಬಾಕಿ ಫೈಲು ಮಾಯಾ ಮಾಡಿರೋ ಬಸವಾಚಾರಿ. ಖಾಸಗಿ ಆಸ್ಪತ್ರೆ ಬಾಕಿ ಉಳಿಸಿಕೊಂಡ 50 ಕೋಟಿ ಆಸ್ತಿ ತೆರಿಗೆ ಫೈಲ್. ಇನ್ನು ಈ ಅಧಿಕಾರಿಗೆ ಸಸ್ಪೆಂಡ್ ಮಾಡದೆ ಯಾಕೆ ಬಿಟ್ಟಿದ್ದೀರಾ? ಬಸವಾಚಾರಿ ವಿರುದ್ಧ ಹಿರಿಯ ಅಧಿಕಾರಿಗಳ ಪಾರ್ಟ್ನರ್ಶಿಪ್ ಇದೆಯಾ ಹಾಗಾದ್ರೆ? ಸೊ ಬಿಟಿವಿಯ ಬಿಗ್ ಇಂಪ್ಯಾಕ್ಟ್. ಪರಮ ಭ್ರಷ್ಟಾಚಾರಿ ಬಸವಾಚಾರಿ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಭ್ರಷ್ಟಾಚಾರಿ ಅಧಿಕಾರಿಗೆ ಸಾರ್ವಜನಿಕರಿಂದ ಅವಮಾನಕಾರಿ ಸನ್ಮಾನ ನಡೆದಿದೆ. ಭ್ರಷ್ಟಾಚಾರ ಮಾಡಿದ್ದಕ್ಕೆ ಪೇಟ ತೊಡಿಸಿ ಶಾಲು ಹೊದಿಸಿ ಸನ್ಮಾನವನ್ನ ಮಾಡಿದ್ದಾರೆ. ಮಹದೇವಪುರ ಕೆಆರ್ಎಸ್ ಪಾರ್ಟಿ ಕಾರ್ಯಕರ್ತರಿಂದ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಬಿಟಿವಿ ವರದಿ ನೋಡಿ ಭ್ರಷ್ಟ ಬಸವಾಚಾರಿಗೆ ಸನ್ಮಾನ ಮಾಡಿದ ಜನತೆ. ಮಹದೇವಪುರ ವಲಯದ ಕಂದಾಯ ಅಧಿಕಾರಿಯಾಗಿದ್ದಂತಹ ಬಸವಾಚಾರಿ.
ಸನ್ಮಾನ ಮಾಡ್ತಾ ಇದೀವಿ ನೋಡಿ.
ತೋರ್ಸಪ್ಪ ಏನಕ್ಕೆ ಅಂತ.
ಏನಕ್ಕೆ ಪೇಟೆ ಕೊಡಿ ಒಂದು ನಿಮಿಷ.
ನಾನು ಪೇಟೆ ಕೊಡು.
ಬಸವಾಚಾರಿಗಳೇ,
ಇರಿ,
ಸರ್, ಏನು ಅಂತ ಹೇಳ್ತೀನಿ.
ಇರಿ ಇರಿ, ನಾವ್ ಹೇಳ್ತೀವಿ ಹೇಳ್ತೀವಿ
ಇಲ್ಲ, ನಿಮ್ಗೆ ಒಂದು ಸನ್ಮಾನ ಏನಿಲ್ಲ, ನಿಮ್ಗೆ ಒಂದು ಸನ್ಮಾನ ಇಲ್ಲ, ಒಂದು ನಿಮಿಷ ಹೇಳಿ.
ಹೇಳ್ತೀವಿ ಸರ್. ಇಲ್ಲ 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 ಇಲ್ಲ, ತಗೊಳ್ಳಿ ತಗೊಳ್ಳಿ, ಹಾಕೊಳ್ಳಿ ಹಾಕೊಳ್ಳಿ.
ಹಾಗೆ ಹಾಗೆ ಸನ್ಮಾನ
ಹಾಗೆ
ಸನ್ಮಾನ ಮಾಡ್ತಾ ಇದೀವಿ ನೋಡಿ.
ತೋರ್ಸಪ್ಪ ಏನಕ್ಕೆ ಅಂತ.
ಏನಕ್ಕೆ ಅಂತ ನೋಡಿ.
ಇಂಥ
50 ಕೋಟಿ ಆಸ್ತಿ ತೆರಿಗೆ ವಂಚನೆ ಮಾಡೋದಕ್ಕೆ ನಿಮ್ಗೆ ಸನ್ಮಾನ ಮಾಡ್ತಾ ಇದೀವಿ.
ಒಂದು ನಿಮಿಷ ನೀವು ದಯಮಾಡಿ ಒಂದ್ ನಿಮಿಷ ಕೂತ್ಕೊಂಡ್ರೆ
ಬಂಧುಗಳೇ ನಮಸ್ಕಾರ.
ನಮಸ್ಕಾರ.
ಸರ್, ದಯಮಾಡಿ ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು ಹೇಳ್ತೀನಿ
ಇವತ್ತು
ಇಲ್ಲ ಇಲ್ಲ, ಹೇಳೋದಿರ್ಲಿ.
ಸರ್.
ಈಗ ನೀವೇನ್ ಮಾಡಿದ್ದೀರಾ ಅದು ಜಗಜ್ಜಾಹೀರಾಗಿದೆ, ನೀವ್ ಹೇಳೋದೇನ್ ಬೇಕಾಗಿಲ್ಲ.
ಸರ್, ದಯಮಾಡಿ ಒಂದ್ ನಿಮಿಷ ಕೂತ್ಕೊಳ್ಳಿ.
ಬಸವಾಚಾರ್ಯ ಅವರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಏನು 50 ಕೋಟಿ ಆಸ್ತಿ ತೆರಿಗೆ ಕಡತನ, 50 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಆಸ್ತಿ ತೆರಿಗೆಯ ಫೈಲ್ಗಳನ್ನ ಕಣ್ಮರೆ ಮಾಡಿರುವಂತಹ ಬಸವಾಚಾರ್ಯ ಅವರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಬಸವಾಚಾರಿ ಒಬ್ರು
ಅದ್ಭುತವಾಗಿ ಕಾರ್ಯಕ್ರಮ ಮೂಡಿಬಂದಿದೆ. ಈ ರೀತಿಯಾದಂತಹ ಒಂದು ಅಭಿಯಾನವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಇರುವಂತಹ ಸರ್ಕಾರಿ ಅಧಿಕಾರಿಗಳು, ಭ್ರಷ್ಟ ಸರ್ಕಾರಿ ಅಧಿಕಾರಿಗಳಿಗೆ ಸನ್ಮಾನ ಮಾಡುವ ಮೂಲಕ ಅವರನ್ನ ಪ್ರಶಂಸಿಸ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರ ಬಿಬಿಎಂಪಿಯ ಕಮಿಷನರು ಇದನ್ನೆಲ್ಲ ನೋಡ್ಬೇಕು, ಯಾವ ರೀತಿ ಬಿಬಿಎಂಪಿಯಲ್ಲಿ ಅವ್ಯವಹಾರ, ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಮತ್ತು ಎಷ್ಟು ಧೈರ್ಯದಿಂದ ಅದೇ ಸೀಟಲ್ಲಿ ಕೂತಿದಾರಲ್ಲ, ಅದಕ್ಕೆ ಇವ್ರಿಗೆ ನಾವೊಂದು ದೊಡ್ಡ ಸಲಾಮ್ ಹೇಳ್ಬೇಕು.
ಇಷ್ಟೆಲ್ಲ ಹಗರಣ ಮಾಡ್ಕೊಂಡಿದ್ದು ಈ ಸೀಟಲ್ಲಿ ರಾಜಾರೋಷವಾಗಿ ಕೂತ್ಕೊಂಡು ಇನ್ನೂ ಡೀಲ್ ಮಾಡ್ಕೊಳ್ಳಿ, ಇನ್ನೂ ಅವ್ಯವಹಾರ ಮಾಡ್ಕೊಳ್ಳಿ ಅಂತ ಬಿಟ್ಟಿರುವಂತಹ ಬಿಬಿಎಂಪಿ ಅಧಿಕಾರಿಗಳು ಇವ್ರ ಮೇಲೆ ಯಾವ ರೀತಿ ಕ್ರಮನೂ ತಗೊಂಡಿಲ್ಲದೆ ಇರೋ ಕಾರಣ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವ್ರಿಗೆ ಏನಾದ್ರು ಒಂದು ಹೇಳ್ಬೇಕಲ್ವಾ, ಬಿಬಿಎಂಪಿ ತಿಳಿಸ್ಬೇಕಲ್ವಾ, ಇಂಥ ಅಧಿಕಾರಿಗಳಿದ್ದಾರೆ, ಇವ್ರಿಗೆಲ್ಲ ನಾವು ಸನ್ಮಾನ ಮಾಡ್ತಾನೆ ಬರ್ತೀವಿ ಅಲ್ವಾ ಸ್ವಾಮಿ? ಈಗ ಇಲ್ಲಿ ನೋಡಿ, ಹೌದು, ಈ ರೀತಿಯಾಗಿ
ಇಲ್ಲಿ ಇವರ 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 ಹೆಚ್ಚುಗಾರಿಕೆ
ನೀವು ಹೇಳ್ತಾ ಇದ್ದೀರಿ ನಾನು ಈಗ
ಹೆಚ್ಚುಗಾರಿಕೆ
ಏನಂದ್ರೆ, ಇವ್ರು ಎಷ್ಟು
ನೀವು
ಏನು
ಪ್ರಾಮಾಣಿಕರು ಅಂದ್ರೆ, ಇವ್ರು ಎಷ್ಟು ಪ್ರಾಮಾಣಿಕರು ಕೆಲಸದಲ್ಲಿ ಅಂತಂದ್ರೆ, ಸ್ವಯಂ ಕಡತವನ್ನ ಅಂದ್ರೆ ಕಡತವನ್ನ ಮನೆಗೆ
ಹೇಳ್ತಾ ಇದ್ದೀರಿ ಅಲ್ಲಲ್ಲ, ಪ್ರಾಮಾಣಿಕತೆ ಅನ್ನೋದು ಬರ್ತದೆ. ಅದು 50 ಕೋಟಿ ಬರ್ಬೇಕಾ ಇಲ್ಲ ಅನ್ನೋದು ಬರ್ತದೆ, ಬರುತ್ತೆ. ಅದು 50 ಕೋಟಿ ಬರ್ಬೇಕಾ ಇಲ್ಲ ಅನ್ನೋದು, ಯಾರು ತಪ್ಪು ಮಾಡಿದಾರೆ ಅನ್ನೋದು ತನಿಖೆ ನಡೀತಾ ಇದೆ.
ಕಡತವನ್ನ ಅಲ್ಲಲ್ಲ, ನೀವೆಷ್ಟು ಇಲ್ಲಿ ಸ್ನೇಹಿತರೆ, ಇವ್ರೆಷ್ಟು ಪ್ರಾಮಾಣಿಕರು ಅಂದ್ರೆ, ಆ ಒಂದು ಯಾವ್ದೋ ಒಂದು ಆಸ್ಪತ್ರೆ ಕಡತವನ್ನ ಸ್ವತಃ ಮನೆಯಲ್ಲಿ ತಗೊಂಡೋಗಿ ಇಟ್ಕೊಂಡು, ಅಂದ್ರೆ ಇಲ್ಲಿ ಕೆಲಸ ಮಾಡೋದಕ್ಕೆ ಅದನ್ನ ಸರಿಯಾಗಿ ಇದ್ ಮಾಡೋದಕ್ಕೆ ಇದು ಸಮಯ ಸಾಲದೆ ಸ್ವತಃ ಇವರು ಮನೆಗೆ ತಗೊಂಡೋಗಿ ಅದನ್ನ ಮಾಡ್ತಿರುವಂತ ಪರಮ ಪರಮ ಏನ್ ಹೇಳ್ತೀವಿ, ಭ್ರಷ್ಟರು ಅಂತಿರೋ ಅಥವಾ ಪ್ರಾಮಾಣಿಕರು ಅಂತಿರೋ ನೀವೇ ಯೋಚನೆ ಮಾಡಿ.
ನಾನು ಹಾಕಿದ್ದೀನಿ, ಬರ್ತದೆ. ಹೌದೌದೌದೌದು, ಅದೇ ಕೆಲಸ. ಹಾ ಹಾ, ಆಯ್ತು ಆಯ್ತು ಆಯ್ತು. ಹ್ಮ್ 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 ಭ್ರಷ್ಟರು ಅಂತಾನೆ ಹೇಳಿ. ಎಸ್, ಭ್ರಷ್ಟರು.
ನೋಡಿ,
ಪರಮ ಪ್ರಾಮಾಣಿಕ ವ್ಯಕ್ತಿಯನ್ನ ನಾವ್ ಹೇಳ್ತೀವಿ, ಒಬ್ಬ ಅವ್ರಿಗೆ ಸನ್ಮಾನ ಮಾಡಕ್ ಬಂದ್ವಿ
ಆಯ್ತು ಆಯ್ತು ಆಯ್ತು.
ಅಲ್ಲ,
ಅಲ್ಲಲ್ಲ, ಅಂತೋನಿ ಸ್ವಾಮಿ ಅವರೇ,
ಬೇರೆ ತರ.
ಇಷ್ಟೆಲ್ಲ ಆದ್ರೂ ನೋಡಿ ಸಮರ್ಥಿಸ್ಕೊಳ್ಳೋದು ನೋಡ್ರಿ ಯಾವ ರೀತಿಯಾಗಿ ಸಮರ್ಥಿಸ್ಕೋತಾರೆ
ಅಂತೋನಿ ಸ್ವಾಮಿ ಅವರೇ, ನಾನು ಒಂದ್ ನಿಮಿಷ ಇರಿ ಅಂತ ನಾನು ಕೇಳಿದೆ, ನೀವು
ಈಗ
ಇದು.
ಅದಕ್ಕೆ ಅವಕಾಶ ಕೊಡ್ಲಿಲ್ಲ.
ಇಲ್ಲ, ಅವಕಾಶ ಅಲ್ಲ.
ಹಾ, ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲ, ಈಗ ನೀವು ಇರಿ ಇರಿ ಇರಿ
ಅವಕಾಶಗಳನ್ನ
ಒಂದ್ ನಿಮಿಷ ಒಂದ್ ನಿಮಿಷ, ದಯಮಾಡಿ ಇರಿ ಅಂತ ನಾನು ನಿಮ್ಗೆ ಹೇಳಿದೆ.
ಇರಿ, ಹೇಳಿ. ಹ್ಮ್ ಹ್ಮ್
ನೀವು ಅವಕಾಶ ನನಗೆ ಕೊಡ್ಲಿಲ್ಲ ಅಂದ್ರೆ ನಾನು ಏನು
ಅವಕಾಶ ಎಲ್ಲಿ ಕೊಡ ಸರ್? ಈಗ ನೀವು ಒಂದೇ ಒಂದೇ ಎರಡ ಮಾಡಿರೋದು.
ನಮ್ಗೆ ಸರ್ಕಾರ ಅವಕಾಶ ಕೊಟ್ಟಿದೆ, ಆ
ನೀವು ಈ ಆಫೀಸಲ್ಲಿ ಮಾತ್ರ ಅಲ್ಲ,
ಆಯ್ತಪ್ಪ,
ಅವಕಾಶವನ್ನ ದುರುಪಯೋಗ ಪಡಿಸ್ಕೊಂತಿರೋದಕ್ಕೆ.
ಆ ಆಫೀಸಲ್ಲಿ ಇದ್ದಕ್ಕೂ ಬೇಕಾದಷ್ಟು ಮಾಡಿದ್ರೆ ನಮ್ಗೆ ಮಾಹಿತಿ ಬಂದಿದೆ.
ಏನ್ ಮಾಡಿದ್ರಿ? ತಗೊಂಬನ್ನಿ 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 ತಗೊಂಬನ್ನಿ.
ಇನ್ನು ಮಾಡ್ಕೊಂಡಿದ್ದೀರಾ. ನಿಮ್ ಮನೆ ಹತ್ರ ನಾವು ಹೋಗಿದ್ದೀವಿ ಅಲ್ವಾ?
ಆಯ್ತು, ತಗೊಂಬನ್ನಿ.
ಏನ್ ಹಿಂಗ್ ಮಾಡಿದ್ರೆ ಹೆಂಗೆ ನಿಮ್ದು?
ಆಯ್ತು, ತಗೊಂಬನ್ನಿ.
50 ಕೋಟಿ ನೀವು ಒಬ್ಬರು ಇದ್ ಮಾಡ್ತಾ ಇದ್ರೆ ಒಂದು ವೈದ್ಯ ಹಾಸ್ಪಿಟ್ಲಿಗೆ ನೋಡಿ, ಈಗ ಇರೋರ್ಗೆ ಈ ಸಹಾಯ ಮಾಡ್ತಾ ಇರೋದು.
ಆಯ್ತು ಆಯ್ತು ಆಯ್ತು.
ಬಡವ್ರಿಗೆ ಏನ್ ಮಾಡ್ತೀರಾ? ಬಡವರು.